ಸರ್ದಾರ್ ವಲ್ಲಭಭಾಯಿ ಪಟೇಲ್ ಜಯಂತಿ ಪ್ರಯುಕ್ತ ಗೌರಿಬಿದನೂರಿನಲ್ಲಿ 4 ಕಿಲೋಮೀಟರ್ ಏಕತಾ ಪಾದಯಾತ್ರೆ. ಹೌದು, ಗೌರಿಬಿದನೂರಿನ ಸರ್ದಾರ್ ಪಟೇಲ್ ಅವರ ಏಕತಾ ಭಾರತದ ದೃಷ್ಟಿಕೋನವನ್ನ ನಾವೆಲ್ಲರೂ ಗೌರವಿಸೋಣ ಅಂತ ವೃತ್ತ ನಿರೀಕ್ಷಕರಾದ ವಿ ಅಂಜನ್ ಕುಮಾರ್ ಹೇಳಿದರು. ಚಿಕ್ಕಬಳ್ಳಾಪುರ ಪೊಲೀಸ್ ಇಲಾಖೆ ಗೌರಿಬಿದನೂರು ಗ್ರಾಮೀಣ ಠಾಣೆ ಮತ್ತು ನಗರ ಠಾಣೆ ವತಿಯಿಂದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ 150ನೇ ಜನ್ಮದಿನದ ಅಂಗವಾಗಿ ಗೌರಿಬಿದನೂರಿನಲ್ಲಿ ಯಶಸ್ವಿನಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ವಿವಿಧ ಇಲಾಖೆಗಳ ಸಿಬ್ಬಂದಿ ಏಕತಾ ಓಟವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ತಾಲೂಕು ದಂಡಾಧಿಕಾರಿಯಾದ ಅರವಿಂದ್ ಕೆಎಂ ಅವರು ಹಸಿರು ನಿಶಾನೆ ತೋರುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಪರಂಪರೆಯನ್ನ ಗೌರವಿಸಲು ಹಾಗೂ ಅವರ ಜೀವನದ ವಿಚಾರಧಾರೆಗಳು, ಆದರ್ಶಗಳನ್ನು ಬಿಂಬಿಸುವ ಉದ್ದೇಶದಿಂದ ವಿಷಯಾಧಾರಿತವಾಗಿ ಹಲವು ಕಾರ್ಯಕ್ರಮಗಳನ್ನು ರಾಷ್ಟ್ರದಾದ್ಯಂತ ಹಮ್ಮಿಕೊಳ್ಳಲಾಗ್ತಾ ಇದೆ. ಏಕತಾ ಪಾದಯಾತ್ರೆಯಲ್ಲಿ ಭಾಗವಹಿಸುವವರಿಗೆ ಲಘು ಉಪಹಾರದ ವ್ಯವಸ್ಥೆ, ಪ್ರಮಾಣಪತ್ರ, ಟಿ ಶರ್ಟ್ ನೀಡಲು ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಅರವಿಂದ್ ಕೆಎಂ, ನಗರಸಭೆ ಪೌರಾಯುಕ್ತರು ರಮೇಶ್ ಕೆಜಿ, ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಗಂಗರೆಡ್ಡಿ, ಸರ್ಕಾರಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಲಕ್ಷ್ಮೀಕಾಂತ್, ಪಿಎಸ್ಐ ಗೋಪಾಲ್ ಮತ್ತು ಪೊಲೀಸ್ ಇಲಾಖೆಯ ಸಿಬ್ಬಂದಿ, ತಾಲೂಕು ಆಡಳಿತದ ಸಿಬ್ಬಂದಿ, ತಾಲೂಕು ಪಂಚಾಯಿತಿ ಸಿಬ್ಬಂದಿ ವರ್ಗ, ತಾಲೂಕು ಅಧಿಕಾರಿಗಳು ಭಾಗವಹಿಸಿದ್ರು. ವರದಿ ಅರುಣ್ ಕುಮಾರ್ ಎಸ್ ವಿ, ನಂದಿ ಟಿವಿ. ವರದಿ ಅರುಣ್ ಕುಮಾರ್ ಎಸ್ವಿ, ನಂದಿ ಟಿವಿ ತಾಲೂಕು ವರದಿಗಾರರು.
ಈಗ ಪ್ರಾರಂಭ ಇದು ಕೆಂಪೇಗೌಡ ವೃತ್ತ, ಎಂಡಾಗೋದು ಬಂದು ನಮ್ಮ ಶ್ರೀನಿವಾಸ ದೇವಸ್ಥಾನ ಹತ್ರ. ಅಲ್ಲಿ ಉಪಹಾರದ ಒಂದು ವ್ಯವಸ್ಥೆ ಕೂಡ ಇರುತ್ತೆ. ಯಾರು ಕೂಡ ಒಂದು ಕಾಣ್ತಾ ಇರೋದೇ ನಾವು ಯೂನಿಟಿ ಅಂದ್ರೆ ನಾವು ಏಕತಾ. ಹಾಗಾಗಿ ನಾವು ಏನು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ 150ನೇ ಜನ್ಮ ದಿನಾಚರಣೆಯನ್ನು ಏಕತಾ ಓಟ ಅಥವಾ ಯೂನಿಟಿ ಫಾರ್ ರನ್ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇವತ್ತು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಓಟ ಅಥವಾ ಒಂದು ರನ್ ಚಾಲನೆ ಬಂದಿದೆ. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ತಾಲೂಕು ಆಡಳಿತ ಹಾಗೂ ನಮ್ಮ ವಿದ್ಯಾರ್ಥಿಗಳ ಸಮೂಹದಲ್ಲಿ ಈ ಒಂದು ಏಕತಾ ಓಟವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಅವರಂತ ಶ್ರೀಯುತ ಅರವಿಂದ್ ಸಾಹೇಬರು ಬಂದರೆ ಅವ್ರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಗೌರಿಬಿದನೂರು ನಗರ ಪಾಲಿಕೆಯ ಆಯುಕ್ತರು ಆದಂತ ಶ್ರೀ ರಮೇಶ್ ಸರ್ ಬಂದರೆ ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಮತ್ತು ತಾಲೂಕಿನ ಶಿಕ್ಷಣಾಧಿಕಾರಿಗಳಂತ ನಮ್ಮ ಗೋವಿಂದ ರೆಡ್ಡಿ ಸಾಹೇಬರು ಕೂಡ ಬಂದರೆ ಅವರು ಕೂಡ ನಾನು ಸ್ವಾಗತನ ಕೋರ್ತೇನೆ.
ಮತ್ತೋರ್ವರು ಆದಂಥ ನಮ್ಮ ತಾಲೂಕಿನ ADLR ಸಾಹೇಬರಾದಂಥ ಶ್ರೀ ನಾಗೇಶ್ ಸರ್ ಬಂದರೆ ಅವರೂ ಕೂಡ ನಾನು ಸ್ವಾಗತನ ಕೋರ್ತೇನೆ. ನಮ್ಮ ತಾಲೂಕಿನ ವೈದ್ಯಾಧಿಕಾರಿಗಳಂಥ ಶ್ರೀ ಡಾಕ್ಟರ್ ಲಕ್ಷ್ಮೀಕಾಂತ್ ರವರು ಬಂದರೆ ಅವರು ಕೂಡ ಸ್ವಾಗತನ ಕೋರ್ತೇನೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಏನು ನಾವು ಧರಿಸಿದ್ದೀವಿ ಈ ಒಂದು ಟೀ ಶರ್ಟು, ಇದು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ A1 steels ಅವರ ಒಂದು ಸ್ಪಾನ್ಸರ್ಶಿಪ್ ಆಗಿರುತ್ತೆ. ಸೊ ಅವರಲ್ಲಿ ಒಬ್ಬ ಮುಖ್ಯಸ್ಥರಂತ ಸೈಫುಲ್ಲಾ ಅವರು ಬಂದರೆ ಅವರು ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಮತ್ತು ಈ ಒಂದು ಏಕತಾ ಓಟಕ್ಕೆ ವೈಷ್ಣವಿ PU ಕಾಲೇಜಿನ ವಿದ್ಯಾರ್ಥಿಗಳ ಹಾಗೂ ಅವರ ಮುಖ್ಯಸ್ಥರು ಆದಂಥ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಏಕತಾ ಓಟಕ್ಕೆ ಬಂದಿರತಕ್ಕಂಥ ನಮ್ಮ ಮೀಡಿಯಾ ಸ್ನೇಹಿತರಿಗೂ ಕೂಡ.
ಪಟೇಲ್ ಅವರದು ಇವತ್ತಿನ ದಿನ ಏಕತಾ ಓಟವನ್ನು ಆಚರಣೆ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. Run for unity. Sardar Vallabhbhai Patel ಅವರು ದೇಶನೇ ಕಂಡಂಥ ಒಂದು ಮಹಾನ್ ನಾಯಕರಾಗಿದ್ದಾರೆ. ಇವತ್ತಿನ ದಿನ ಭಾರತ ಏಕತೆಯಲ್ಲಿರೋದಕ್ಕೆ ಮುಖ್ಯವಾಗಿ ಕಾರಣ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಇವರು ಆ್ಯಕ್ಚುಲಿ ಏನು 1947ರಲ್ಲಿ ನಮಗೆ ಇಂಡಿಪೆಂಡೆನ್ಸ್ ಬಂದಾಗ ಭಾಳಷ್ಟು ರಾಜರು ಏನು ನಮ್ಮ ಒಕ್ಕೂಟಕ್ಕೆ ಸೇರದಲ್ಲೇ ಇರ್ತಕ್ಕಂಥವ್ರನ್ನೆಲ್ಲರನ್ನೂ ಕೂಡ ಇವರ ಒಂದು ಆ್ಯಕ್ಷನ್ ಥ್ರೂನೇ ನಮ್ಮ ದೇಶದಲ್ಲಿ ಯುನಿಟಿ ಬರೋದಕ್ಕೆ ಮುಖ್ಯವಾದ ಕಾರಣ ಆಗಿರುತ್ತೆ. ಇವತ್ತಿನ ದಿನ ನಾವು ಎಲ್ಲರೂ ಸೇರಿ ಈ ರನ್ನನ್ನು ಯಶಸ್ವಿಗೊಳಿಸ್ತೀವಿ. Thank you.